ತುಂಬಾ ಲೇಡೀಸು ಆ ವ್ರತ ಈ ವ್ರತ ಅಂತೇಳಿ ಊಟ ಬಿಡ್ತೀರಾ. ನಿಮ್ಮ ಬಾಡಿ ಕೋಲ್ಡ್ನೆಸ್ ಇದ್ದು ಉಪವಾಸ ಮಾಡ್ತೀರಾ ಅಂತಂದ್ರೆ it's good. For example, ನಿಮ್ಗೆ ಅಜೀರ್ಣ ಇತ್ತು, ಶುಗರ್ ಜಾಸ್ತಿ ಇತ್ತು, ಬಾಡಿ ಒಬೆಸಿಟಿ ಇತ್ತು, ರಾತ್ರಿ ಊಟ ಬಿಟ್ಬಿಡಿ, ಸೂಪರ್ ಆಗಿ ವರ್ಕ್ ಆಗುತ್ತೆ ಬಾಡಿ. ರಾತ್ರಿ ಹೊತ್ತು ಊಟ ಯಾರು ಬಿಡ್ಬೋದು ಅಂದ್ರೆ ಕೋಲ್ಡ್ನೆಸ್ ಇರೋರು. ಅದೇ ಬಾಡಿ ಹೀಟ್ ಇತ್ತು, ಸ್ಟಮಕ್ ಹೀಟ್ ಇತ್ತು, ಅವರು ತುಂಬಾ ರಾಂಗ್ ಮಾಡ್ತಾರೆ. ನಿಮ್ಗೆ heat body, especially stomach heat ಇರೋರು ಉಪವಾಸ ಮಾಡ್ಬೇಕಂತ ಅನ್ಸಿದ್ರೆ ನೀವು ಮಧ್ಯೆ ಮಧ್ಯೆ ಯಾವ್ದಾರು ಹಣ್ಣು ತಿನ್ಕೊಂಡು ಉಪವಾಸ ಮಾಡಿ, ಇಲ್ಲ ಹಾಲು ಕುಡ್ಕೊಂಡು ಉಪವಾಸ ಮಾಡಿ. ನೀವು ನ್ಯಾಚುರೋಪತಿನಲ್ಲಿ ಹೇಳ್ತಾರ, ಒಂದು ವಾರ ಜ್ಯೂಸ್ ಕುಡೀರಿ, ಒಂದು ವಾರ ನಿಂಬೆಹಣ್ಣು ಜ್ಯೂಸ್ ಕುಡೀರಿ, ಅದು ಉಪವಾಸ ಮಾಡಿ ನೀರು ಕುಡೀರಿ ಅಂತ. ಅದು ಎಲ್ರಿಗೂ, ಎಸ್ಪೆಷಲಿ ಸ್ಟಮಕ್ ಹೀಟ್ ಇರೋರಿಗೆ ಅದು ಅಪ್ಲೈನೇ ಆಗಲ್ಲ, ವರ್ಕೇ ಆಗಲ್ಲ. ಸ್ಟಮಕ್ ಹೀಟ್ ಎಕ್ಸಸ್ ಇತ್ತಂದ್ರೆ ನೀವು ಉಪವಾಸನ ಯಾವ ತರ ಮಾಡ್ಬೇಕು ಅಂತಂದ್ರೆ ಯಾವ್ದಾರು ಹಣ್ಣು ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಮಾಡಿ. ಇಲ್ಲ ಸರ್, ನಾನು ತುಂಬಾ ಭಕ್ತಿ, ಏನು ಕುಡಿದಂಗೆ ಊಟ ಇದು ಮಾಡ್ದಂಗೆ ಮಾಡಿದ್ರೆ ನನಗೆ ಇದಾಗತ್ತಂದ್ರೆ ನಿಮ್ಮ ಇಚ್ಛೆ. ಯಾವಾಗ ಸ್ಟಮಕ್ ಹೀಟ್ ಜಾಸ್ತಿ ಆಗುತ್ತೋ, ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತು ಊಟ ಲೇಟ್ ಆದ್ರೆ ಗ್ಯಾಸ್ಟ್ರಿಕ್ ಆಗತ್ತೆ ಅಂತ. ಅದೊಂದೇ ಆಗಲ್ಲ, ಸ್ಟಮಕ್ ಎಕ್ಸಸ್ ಹೀಟ್ ಆದ್ರೆ ಅದು ನೆಕ್ಸ್ಟ್ ಹೋಗೋದೇ ಕಿಡ್ನಿಗೆ. There is a chances of kidney stones. Kidney ಸ್ಟೋನಿಗೆ ಎರಡೇ ಕಾರಣ. ಒಂದು, ಮೈಂಡ್ ಎಕ್ಸೆಸಿವ್ ಸ್ಟ್ರೆಸ್ ಇರುತ್ತಲ್ಲ, ಅದು ಸ್ಟಮಕ್ ಹೀಟ್ ಮಾಡುತ್ತೆ, ಆ ಹೀಟ್ ಕಿಡ್ನಿಗೆ ಹೋಗ್ಬಿಟ್ಟು ಕಿಡ್ನಿ ಸ್ಟೋನ್ ಮಾಡುತ್ತೆ. ಎರಡನೇ ಕಾರಣ, ನಾರ್ಮಲಿ ಊಟನ ಸ್ಕಿಪ್ ಮಾಡ್ತಾರೆ ತುಂಬಾ ಜನ. ಅಲ್ಲಿ ಹೋಗಿದ್ದೆ ಆಗಿಲ್ಲ, ಇಲ್ಲಿ ಹೋದಾಗಿಲ್ಲ, ಲೇಟಾಗಿ, ಇಲ್ಲ 1 ಗಂಟೆಗೆ ತಿನ್ನೋದು 4 ಗಂಟೆಗೆ ತಿನ್ನೋದು, ಬೆಳಿಗ್ಗೆ 8 ಗಂಟೆಗೆ ತಿನ್ನೋದು, 11 ಗಂಟೆಗೆ ತಿನ್ನೋದು. ಊಟ ಟೈಮ್ ಟು ಟೈಮ್ ಮಾಡಿ ಅಂತಾನೆ ಹೇಳ್ತಾ ಇಲ್ಲ ನಾನು. ಟೈಮ್ ಟು ನೈಟ್ ಟೈಮ್ ನಿನ್ಗೆ ಹಸುವಾದ್ರೆ ಮಾಡು, ಹಸುವಾಗಿಲ್ಲ ಅಂದ್ರೆ ಹಸುವಾಗೋ ಥರ ವಾಕ್ ಮಾಡು, ಇಲ್ಲ ಸ್ವಲ್ಪ ಲೇಟಾಗಿ ಮಾಡು. ಬಟ್ ಹಸುವಿದ್ದು ಮಾಡಿಲ್ಲ ಅಂದ್ರೆ your stomach become villain. ನಾನು ಹೇಳ್ತಿದ್ದೀನಿ ನೋಡಿ, ಸುಮಾರು ಸತಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮಗೆ ಸ್ಟಮಕ್ ಹೀಟ್ ಇದ್ದು ಹಸುವಿದ್ದು ಊಟ ಮಾಡಿಲ್ಲ ಅಂದ್ರೆ, ಹಸಿಯದಿರ ಉಣ್ಣದಿರು, ಹಸಿದು ಮತ್ತಿರದಿರು, ತಂಗಳು ಉಣ್ಣದಿರು ಸರ್ವಜ್ಞ ಅಲ್ವಾ? ಇದೇ ತರ ಈ ಮಿಸ್ಟೇಕ್ಸ್ನ ಪದೇ ಪದೇ ಮಾಡಿದಾಗ ಇನಿಷಿಯಲ್ ಡೇಸ್ ಅಲ್ಲಿ ಗ್ಯಾಸ್ಟ್ರಿಕ್ ಆಗುತ್ತೆ, ನೆಕ್ಸ್ಟ್ ಕಾನ್ಸ್ಟಿಪೇಷನ್ ಆಗುತ್ತೆ, ನೆಕ್ಸ್ಟ್ ಕಿಡ್ನಿ ಸ್ಟೋನ್ ಆಗುತ್ತೆ. That is the fourth fifth level ಅಲ್ಲಿ ನಿಮ್ಗೆ BP excess ಆಗುತ್ತೆ. ಆ ಥರ ಎಕ್ಸಸ್ ಬಿಪಿನ it is hitting the top of the head. ಈ ನೆತ್ತಿನಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಈ ಎರಡು ಕಿವಿ ಹತ್ರ ಹಿಂಗ್ ಪಾಯಿಂಟ್ ಇಟ್ಕೊಂಡ್ರೆ ಕಾಣಿಸ್ತಿದೆ ಅಲ್ವಾ? So this is the point. ಇದು ಸ್ಟಮಕ್ ಹೀಟ್ ಮೇಲೆ ಕೊಡಿಯೋದನ್ನ ರೆಡ್ಯೂಸ್ ಮಾಡುತ್ತೆ. ಈ ಪಿತ್ತದ ಗುಣ ಏನು? ಬೆಂಕಿ ಹೆಂಗುರಿತೈತೆ ಯಾವಾಗ್ಲೂ?
ಮೇಲಕ್ಕೆ. ನೀವು ಪದೇ ಪದೇ ಸ್ಟಮಕ್ ಹೀಟ್ ಮೇಲೋಗಿ BP ಆಗ್ತಾ ಇದೆ, ನೆತ್ತಿ ನೋವ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ ಅಂದ್ರೆ ನೀವು ಎಸ್ಪೆಷಲಿ ತಲೆ ಚಕ್ರ ಬರ್ತಾ ಇದೆ, ನೀವೇನಿಲ್ಲ ಈ ಪಾಯಿಂಟ್ ಅನ್ನ 20 to 30 times press ಮಾಡಿ. That's it. ಕಾಣಿಸ್ತಿದಾನೆ? ಸೂಪರ್ ಆಗಿ ವರ್ಕ್ ಆಗುತ್ತೆ. ಯಾರು BP patient ಇದನ್ನ ಟೆಸ್ಟ್ ಮಾಡ್ಬೋದು. BP check ಮಾಡ್ಕೊಳ್ಳಿ, ಈ ಪಾಯಿಂಟ್ ಪ್ರೆಸ್ ಮಾಡ್ಕೊಳ್ಳಿ, 10 ನಿಮಿಷ ಬಿಟ್ಟು ಮತ್ತೆ BP check ಮಾಡಿ, ಕಮ್ಮಿ ಆಗಿರುತ್ತೆ. ಬಟ್ ಇದನ್ನ ಪ್ರೆಸ್ ಮಾಡೋದ್ರಿಂದ ಡೆಫಿನೆಟ್ ಆಗಿ ಅಪ್ವರ್ಡ್ ಫೈರನ್ನ ಹೋಗೋದನ್ನ ಬಡಿಯೋದನ್ನ ಕಮ್ಮಿ ಮಾಡ್ತೀರಾ. ಬಟ್ ರೂಟ್ ಇರೋದೆಲ್ಲಿ? This is a symptom. Root ಇರೋದು ಸ್ಟಮಕ್. ಹಾಗಾಗಿ ನೀವು BP ಬಂದಾದ್ಮೇಲೆ ಅಲ್ಲಿ ಇಲ್ಲಿ ಹುಡ್ಕೋ ಬದಲಾಗಿ ಇವತ್ತು ನಿಮ್ಗೆ ವಯಸ್ಸು 20, 30, 40, 50 ಎಷ್ಟೋ ವಯಸ್ಸಿರ್ಬೋದು, ನನಗೆ ಫ್ಯೂಚರಲ್ಲಿ BP ಬರಬಾರ್ದಪ್ಪ ಅಂತಂದ್ರೆ ಟೇಕ್ ಕೇರ್ your stomach. ಅದನ್ನ ಲೋ ಆಗಾಗ್ಬಿಟ್ರೆ ಏನಾಗುತ್ತೆ ಅಂತ ಮೊನ್ನೆ ಹೇಳಿದ್ದೀನಿ. ಹೈ ಆಗಾಗ್ಬಿಟ್ರು ಅಷ್ಟೇ ಡ್ಯಾಮೇಜ್ ಮಾಡುತ್ತೆ. ಸೊ ಸ್ಟಮಕ್ ಆಲ್ವೇಸ್ ಲೈಕ್ಸ್ ಏನು? ತಂಪಾಗಿರೋದು ಮತ್ತೆ ಸಿಹಿಯಾಗಿರೋದು.